ಕಾರ್ಮಿಕ, ಕಮ್ಯುನಿಸ್ಟ್, ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಎಲ್ಲ ಪದಾಧಿಕಾರಿ ಬಂಧುಗಳೇ, ಕಾರ್ಯಕರ್ತ ಬಂಧುಗಳೇ, ಇವತ್ತು ಮೈಸೂರಿನಲ್ಲೂ ಕೂಡ ಬಂದ್ ನಡೀತಾ ಇದೆ, ಮಂಡ್ಯ ಕೂಡ ಬಂದ್ ಆಗಿದೆ. ಈಗಾಗಲೇ ರಾಜ್ಯದ ಬಹುತೇಕ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಬಂದ್ ಪ್ರಾರಂಭ ಆಗಿದೆ. ಅಮಿತ್ ಶಾ ಹೇಳಿಕೆ ಕೊಟ್ಟ ನಂತರ ಈ ದೇಶಾದ್ಯಂತ ಒಂದು ಸಂಚಲನ ಸೃಷ್ಟಿಯಾಗಿದೆ. ಮುಂದೆ ಬ್ರಿಟಿಷ್ ಇದ್ದಾಗ ಅವ್ರನ್ನ ಈ ದೇಶಕ್ಕೆ ತೋರಿಸ್ಬೇಕಂತೇಳಿ ಏನು ಸ್ವಾತಂತ್ರ್ಯ ಹೋರಾಟ ಶುರುವಾಯಿತು, ಹಾಗೆ ಈ ಮನುವಾದಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಏನು ಅಧಿಕಾರದಲ್ಲಿದೆ, ಇವರು ಅಧಿಕಾರದಲ್ಲಿ ಇರೋವರೆಗೂ ಸಂವಿಧಾನಕ್ಕೆ ಬಹಳ ದೊಡ್ಡ ಅಪಾಯ ಇದೆ. ಹಾಗಾಗಿ ಯಾವ ರೀತಿ ಸ್ವಾತಂತ್ರ್ಯ ಹೋರಾಟ ನಡೀತೋ ಬ್ರಿಟಿಷರನ್ನ ತೊಲಗಿಸ್ಲಿಕ್ಕೆ, ಅದೇ ರೀತಿ ಇವತ್ತು ಸಂವಿಧಾನವನ್ನ ಉಳಿಸ್ಲಿಕ್ಕೆ ಆರ್ ಎಸ್ ಎಸ್ ಮತ್ತು ಬಿಜೆಪಿಯನ್ನ ಈ ದೇಶದಿಂದ ಮತ್ತು ಅಧಿಕಾರದಿಂದ ತೊಲಗಿಸ್ಲಿಕ್ಕೆ ನಾವು ಹೋರಾಟ ಮಾಡಬೇಕಾದಂತ ಒಂದು ದೊಡ್ಡ ಅನಿವಾರ್ಯತೆಯನ್ನ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವರು ಸೃಷ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ಬಂಧುಗಳೇ, ಇದು ಒಂದು ರೀತಿಯ ಚಾಲೆಂಜ್ ನಮಗೆ. ಯಾಕೆಂದ್ರೆ ನೋಡಿ, ಬಿಜೆಪಿಯವರು ಮತ್ತು ಆರ್ ಎಸ್ ಎಸ್ ಅವರು ಮೊದಲನೇ ಬಾರಿಗೆ ಏನು ಅಂಬೇಡ್ಕರ್ ವಿರೋಧಿಗಳಲ್ಲ ಇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಕಾಲದಲ್ಲಿ ಹೋರಾಟವನ್ನ ಶುರು ಮಾಡಿದ್ರು ಆವತ್ತಿಂದನೂ ಅಂಬೇಡ್ಕರ್ ಅವರನ್ನ ವಿರೋಧಿಸ್ಕೊಂಡು ಬಂದಿದ್ದಾರೆ, ಸಂವಿಧಾನವನ್ನ ವಿರೋಧಿಸ್ಕೊಂಡು ಬಂದಿದ್ದಾರೆ. ಬಹಳ ಮುಖ್ಯವಾಗಿ Baba Saheb Ambedkar constituent assembly election ನಿಂತಾಗ, ಸಂವಿಧಾನ ರಚನಾ ಸಭೆಗೆ ಚುನಾವಣೆಗೆ ನಿಂತಾಗ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರೇ ಅಭ್ಯರ್ಥಿಯನ್ನ ನಿಲ್ಲಿಸಿ ಆ ಕಾಂಗ್ರೆಸ್ ಅಭ್ಯರ್ಥಿಗೆ ಅಂಬೇಡ್ಕರ್ ವಿರುದ್ಧ ಈ ಆರ್ ಎಸ್ ಎಸ್ ಅವರು, ಹಿಂದೂ ಮಹಾಸಭಾದವರು ಸಪೋರ್ಟ್ ಮಾಡಿದ್ರು. ಸೊ ಅಂದ್ರೆ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬರಬಾರ್ದು ಅಂತಕ್ಕಂಥದ್ದು ಕೂಡ ಆರ್ ಎಸ್ ಎಸ್ ನ ಹಿಂದೂ ಮಹಾಸಭಾದ ನಿಲುವಾಗಿತ್ತು. ಸೊ ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದುಕೊಟ್ಟ ನಂತರ, ಈಗಾಗಲೇ ಕೃಷ್ಣೇಗೌಡರು ಹೇಳಿದಂಗೆ ಈ ದೇಶಕ್ಕೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಸೂಕ್ತ ಅಲ್ಲ, ಮನುಧರ್ಮ ಸಂವಿಧಾನ ಆಗಬೇಕಂತೇಳಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿದ್ದಂಥವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಆದ ನಂತರ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸ್ತಾರೆ. ಈ ದೇಶದ ಮಹಿಳೆಯರಿಗೆ ಆಸ್ತಿಯಲ್ಲಿ, ಉದ್ಯೋಗದಲ್ಲಿ ಸಮಪಾಲು ಸಿಗಬೇಕು ಅಂತೇಳಿ. ಆ ಹಿಂದೂ ಕೋಡ್ ಬಿಲ್ ವಿರುದ್ಧ ಇಡೀ ದೇಶಾದ್ಯಂತ ಹೋರಾಟ ಮಾಡಿದ್ದು ಇದೇ ಆರ್ ಎಸ್ ಎಸ್ ನವರು, ಹಿಂದೂ ಮಹಾಸಭಾದವರು. ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಾಗ್ಲೂ ಕೂಡ ಇವರು ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. Baba Saheb Ambedkar after independence ಏನು ಸಂವಿಧಾನ ಈ ದೇಶಕ್ಕೆ ಅರ್ಪಣೆ ಆದ್ಮೇಲೆ ಸ್ಪರ್ಧೆ ಮಾಡಿದಂತ ಎರಡೂ ಚುನಾವಣೆಗಳಲ್ಲಿ ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಅವರನ್ನ ಸೋಲಿಸಕ್ಕೆ ಕೆಲಸ ಮಾಡಿದಂತವರು ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾದವರು ಕೆಲಸ ಮಾಡಿದ್ದಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗಲೂ ಅಂಬೇಡ್ಕರ್ ವಿರೋಧಿಗಳಾಗಿದ್ರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ಹೊಂದಿದ್ದಾರೆ. ಪರಿನಿಬ್ಬಾಣ ಹೊಂದಿರುವಾಗಲೂ ಕೂಡ ಅವ್ರಿಗೆ ಇನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದೆ, ಅವ್ರ ಹೆಸರು ಕೇಳಿದ್ರೆ ಎದೆ ನಡುಗ್ತಾ ಇದೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಬಿಜೆಪಿನಲ್ಲಿ first time Vajpayee prime minister ಆಗಿದ್ದಾಗ ಆ ಕ್ಯಾಬಿನೆಟ್ ನಲ್ಲಿ ಮಂತ್ರಿ ಆಗಿದ್ದಂತ ಅರುಣ್ ಶೌರಿ ವರ್ಷಿಪಿಂಗ್ ಫಾಲ್ಸ್ ಗಾಡ್ ಅಂತೇಳಿ ಅಂಬೇಡ್ಕರ್ ವಿರುದ್ಧ ಪುಸ್ತಕನೇ ಬರೀತಾನಾತ. ಅದೇ ವಾಜಪೇಯಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಂತ ಸಂವಿಧಾನವನ್ನ ನಾವು ಪರಾಮರ್ಶೆ ಮಾಡ್ತೀವಿ ಅಂತೇಳಿ ಪರಾಮರ್ಶನ ಆಯೋಗವನ್ನು ಕೂಡ ರಚನೆ ಮಾಡಿದ್ರು. ಅಂದ್ರೆ ಅಂಬೇಡ್ಕರ್ ಮೇಲೂ ವಿರೋಧ ಇದೆ, ಈ ದೇಶದ ಸಂವಿಧಾನವನ್ನು ಕೂಡ ನಾಶ ಮಾಡಬೇಕಂತಕ್ಕಂಥ ಹುನ್ನಾರ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವರಿಗೆ ನಿರಂತರವಾಗಿದೆ. ಆದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಯಾರ್ಯಾರು ಇವತ್ತು ಶಿಕ್ಷಣವನ್ನ ಪಡ್ಕೊಂಡಿದ್ದಾರೋ, ಉದ್ಯೋಗವನ್ನ ಪಡ್ಕೊಂಡಿದ್ದಾರೋ, ಹಕ್ಕುಗಳನ್ನ ಪಡ್ಕೊಂಡಿದ್ದಾರೋ, ಆ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದ ಜನ ಇವತ್ತು ನಾವು ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಸ್ವತಂತ್ರದ ಮಾದರಿಯಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಬಹುಶಃ ನಾನೇನ್ ಗೊತ್ತಿದೆ, ಮಂಡ್ಯ ಅದಕ್ಕೆ ಬೀಜ ಹಾಕಿದೆ ಈ ಹೋರಾಟದ ಮೂಲಕ ಅಂತೇಳಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಅಂಬೇಡ್ಕರ್ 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 ಅಂತ ಹೇಳ್ತಕ್ಕಂಥದ್ದು ಫ್ಯಾಷನ್ ಆಗ್ಬಿಟ್ಟಿದೆ. ಅಷ್ಟು ಬಾರಿ ದೇವರ ನಾಮಸ್ಮರಣೆ ಮಾಡಿದ್ರೆ ಏಳು ಜನ್ಮದ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ತಾರೆ. ಈ ಅಮಿತ್ ಶಾಗೆ, ಈ ಬಿಜೆಪಿ ಅವ್ರಿಗೆ, ಈ ಆರ್ ಎಸ್ ಎಸ್ ಅವ್ರಿಗೆ, ನರೇಂದ್ರ ಮೋದಿಗೆ ಒಂದು ಮಾತು ಹೇಳ್ಬೇಕು. ಎರಡು ಸಾವಿರ ವರ್ಷಗಳ ಕಾಲ ಈ ದೇಶದ ಮನುವಾದಿಗಳು ಧರ್ಮದ ಹೆಸರು ಹೇಳ್ಕೊಂಡು, ದೇವರ ಹೆಸರು ಹೇಳ್ಕೊಂಡು ಈ ದೇಶದ ರೈತರನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು. ಈ ದೇಶದ ಹೆಣ್ಮಕ್ಳನ್ನ ಅವ್ರಿಗೆ ಶಿಕ್ಷಣ ಕೊಡ್ದೇನೆ, ಅಧಿಕಾರ ಕೊಡ್ದೇನೆ, ಹೆಣ್ಣು ಕೇವಲ ಗಂಡಿನ ಭೋಗದ ವಸ್ತು ಅಂತೇಳಿ ಎರಡು ವರ್ಷಗಳ ಎರಡು ಸಾವಿರ ವರ್ಷಗಳ ಕಾಲ ಹೆಣ್ಣಿನ ಶಕ್ತಿಯನ್ನು ಹತ್ತಿಕ್ಕಿದ್ರು ಇವರು. ಈ ದೇಶದ ಹಿಂದುಳಿದ ವರ್ಗಗಳನ್ನ ನೀವು ಕೇವಲ ಮೇಲ್ವರ್ಗಗಳ ಸೇವೆ ಮಾಡಕ್ ಮಾತ್ರ ಲಾಯಕ್ ಅಂತೇಳಿ ಈ ದೇಶದ ಅರವತ್ತು ಪರ್ಸೆಂಟ್ ಹಿಂದುಳಿದ ವರ್ಗಗಳನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು. ಈ ದೇಶದ ಅಸ್ಪೃಶ್ಯರು ಮತ್ತು ಎಸ್ ಸಿ ಎಸ್ ಟಿಗಳನ್ನ ನೀವು ಮನುಷ್ಯರಾಗಿ ಬದುಕಲಿಕ್ಕೆ ಲಾಯಕ್ ಅಂತೇಳಿ, ನಾಲಾಯಕ್ ಅಂತೇಳಿ ಎರಡು ಸಾವಿರ ವರ್ಷಗಳ ಕಾಲ ಪ್ರಾಣಿಗಳ ತರ ಈ ದೇಶದಲ್ಲಿ ಅವರನ್ನ ನೋಡ್ಕೊಂಡಿದ್ರು. ಈ ಮೂರುವರೆ ಪರ್ಸೆಂಟ್ ಜನ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನರನ್ನ ಗುಲಾಮರನ್ನಾಗಿ ಮಾಡ್ಕೊಳ್ಳಿಕ್ಕೋಸ್ಕರ ಇವರು ಮನುಸ್ಮೃತಿಯನ್ನ ಮತ್ತೆ ತರಬೇಕಂತ ಹೇಳ್ತಾರೆ. ಆದ್ರೆ ಎಲ್ಲಿವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇರುತ್ತೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರುತ್ತೋ, ಅಲ್ಲಿವರೆಗೆ ಇವ್ರನ್ನ ಏನೂ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಯಾವಾಗಲೂ ಅಂಬೇಡ್ಕರ್ ವಿರುದ್ಧ, ಸಂವಿಧಾನದ ವಿರುದ್ಧ ಇವರು ವಿಷ ಕಾರ್ತಾ ಇರ್ತಾರೆ.
ನಾವು ಅರ್ಥ ಮಾಡ್ಕೋಬೇಕು, ಎರಡು ಸಾವಿರ ವರ್ಷಗಳ ನಂತರ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ರೈತರಿಗೆ, ಈ ದೇಶದ ಕಾರ್ಮಿಕರಿಗೆ, ಈ ದೇಶದ ಹೆಣ್ಮಕ್ಳಿಗೆ, ಈ ದೇಶದ ಎಲ್ಲ ಹಿಂದುಳಿದ ವರ್ಗಗಳಿಗೆ ವಿಶ್ವವನ್ನು ಕೊಟ್ಟಂತವ್ರು, ಆಸ್ತಿ ಅಧಿಕಾರದಲ್ಲಿ ಸಮಪಾಲನ್ನು ಕೊಟ್ಟಂತ ಏಕೈಕ ದೇವರು ಅಂತ ಹೇಳಿದ್ರೆ ಅದು ಮುನ್ನೂರ ಮೂವತ್ತು ಕೋಟಿ ದೇವರುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ಬರೆದಿರ್ತಕ್ಕಂಥ ಸಂವಿಧಾನ ಅಂತ ಹೇಳ್ತಾ, ಆ ಸಂವಿಧಾನಕ್ಕೆ ಏನಾದ್ರೂ ಅಪಾಯ ಬಂದ್ರೆ ನಾವ್ಯಾರು ಸುಮ್ಮನೆ ಕೂರಲ್ಲ, ಆ ಸಂವಿಧಾನ ನಿರ್ಮಾತೃಗೆ ಅಪಮಾನವಾದ್ರೆ ನಾವ್ಯಾರು ಕೈ ಕಟ್ಟಿ ಕೂರಲ್ಲ ಅಂತ ಹೇಳ್ತಾ, ಕಳೆದ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಇಡೀ ದೇಶಾದ್ಯಂತ ಬಹುಜನ್ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ಕರೆ ಕೊಟ್ಟ ಹಾಗೆ ನಾವು ಇಡೀ ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ. ಇದು ಇಲ್ಲಿಗೆ ನಿಲ್ಲಲ್ಲ.